ನಿನ್ನೆ ಮಧ್ಯಾಹ್ನ ಸಂದರ್ಭದಲ್ಲಿ ಬೀರಮಲ ಬಟ್ಟೆ ಬೆಟ್ಟ ಎಂಬ ಜಾಗದಲ್ಲಿ ಒಂದು ಹುಡುಗ ಮತ್ತು ಹುಡುಗಿ ಬೈಕ್ನಲ್ಲಿ ನಿಂತಿದ್ದರು ಆ ಸಂದರ್ಭದಲ್ಲಿ ಅಲ್ಲಿರುವ ಯಾರೋ ಇಬ್ಬರು ವ್ಯಕ್ತಿ ಬಂದು ಅವರಿಗೆ ಕಿರುಕುಳ ಕೊಟ್ಟು ಅವರು ಅಲ್ಲಿಂದ ಹೋಗಬೇಕು ಎಂದು ಅವರಿಂದ ಕಲಿಸಿದ್ದಾರೆ ಅದರಲ್ಲಿ ವಿಡಿಯೋದಲ್ಲಿ ನೀವು ಬ್ಯಾರಿಯಾ ಎಂದು ಕೇಳುವ ಪದನೂ ಬಂದಿದೆ ತದನಂತರ ಆ ವಿಡಿಯೋವನ್ನು ಹೊಸ ಕ್ಲೀಟ್ ಮಾಡಿರ್ತಾರೆ ಆ ವಿಡಿಯೋವನ್ನು ಪರಿಶೀಲಿಸಿ ಎನ್ಕ್ವೈರಿ ಮಾಡಿದಾಗ ಆ ವಿಡಿಯೋದಲ್ಲಿ ಇರುವ ಇಬ್ಬರು ಮೈನರ್ ಎಂದು ಕಂಡು ಬಂದಿದೆ ಅವರಿಬ್ಬರು ಒಂದೇ ಧರ್ಮಕ್ಕೆ ಸೇರಿದವರು ಇವತ್ತಿನ ದಿವಸ ಬೆಳಗ್ಗೆ ಆ ಹುಡುಗಂದು ತಂದೆ ಬಂದು ಒಂದು ದೂರನ್ನು ಪೊಲೀಸ್ ಸ್ಟೇಷನ್ನಲ್ಲಿ ಕೊಟ್ಟಿದ್ದಾರೆ ಈ ತರ ನಮ್ಮ ಮಗನ್ ಮತ್ತೆ ಅವರದು ಫ್ರೆಂಡಿಗೆ ಒಂದು ಕಿರುಕುಲ ಕೊಟ್ಟು ಬೇರೆ ಧರ್ಮದವರಿಂದ ಅವರು ತಪ್ಪು ಅನುಮಾನದಿಂದ ಅವರು ಈ ಥರ ತೊಂದರೆ ಕೊಟ್ಟಿದ್ದಾರೆ ಎಂದು ಈ ಹಿನ್ನೆಲೆಯಲ್ಲಿ ಪುತ್ತೂರು ಟೌನ್ ಪೊಲೀಸ್ ಸ್ಟೇಷನಲ್ಲಿ ಕ್ರೈಮ್ ನಂಬರ್ ಫಿಫ್ಟಿ ಫೋರ್ ಬ ಟ್ವೆಂಟಿ ಫೈವ್ ಅಂಡರ್ ಸೆಕ್ಷನ್ ಫಿಫ್ಟಿ ಸೆವೆನ್ ರೆಡ್ ವಿತ್ ಒನ್ ನೈಂಟಿ ಸಿಕ್ಸ್ ಒನ್ ಮತ್ತು ಒನ್ ಟ್ವೆಂಟಿ ಸಿಕ್ಸ್ ಟು ತ್ರೀ ಫಿಫ್ಟಿ ಒನ್ ಮತ್ತು ತ್ರೀ ಫಿಫ್ಟಿ ತ್ರೀ ಒನ್ ಸಿ ಬಿ ಎನ್ ಎಸ್ ಪ್ರಕಾರ ಪ್ರಕರಣ ದಾಖಲಾಗಿದೆ ಈ ವಿಡಿಯೋವನ್ನು ಮಾಡಿ ಹರಡಿಬಿಟ್ಟಿರುವ ಆರೋಪಿಗಳಾದ ಇಬ್ಬರು ಪುರುಷೋತ್ತಮ್ ಕಡಬ ತಾಲೂಕು ಮತ್ತು ರಾಮಚಂದ್ರ ಪುತ್ತೂರು ತಾಲೂಕು ಇವರನ್ನು ಈಗಾಗಲೇ ಪೊಲೀಸ್ ವಶಪಡಿಸಿಕೊಳ್ಳಲಾಗಿದೆ ಮುಂದೆ ಅವರನ್ನು ಎನ್ಕ್ವೈರಿ ಮಾಡಿ ಮಾನ್ಯ ನ್ಯಾಯಾಲಯಕ್ಕೆ ಅವರನ್ನು ಪ್ರೊಡ್ಯೂಸ್ ಮಾಡಲಾಗುವುದು ಮುಂದೆ ಅವರ ಮೇಲೆ ಕಾನೂನು ರೀತಿಯಲ್ಲಿ ಕ್ರಮ ತಗೊಳ್ಳಲಾಗುವುದು